ಈ ದೇಶದ ಒಬ್ಬ ದೊಡ್ಡ ಆಸ್ತಿ ಈ ದೇಶಕ್ಕೆ ಆಸ್ತಿ ನಮ್ಮ ರಾಷ್ಟ್ರದ ಹಿರಿಯ ನಾಯಕರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದದ್ದನ್ನು ತೊಂಬತ್ತೆರಡನೇ ವಯಸ್ಸಿನಲ್ಲಿ ಕಳ್ಕೊಂಡಿದ್ದೇವೆ ಅಬ್ದುಲ್ ಕಲಾಂ ರವರು ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಅವರಿಗೆ ಆಹ್ವಾನಿಸಿದಾಗ ನನಗೆ ಅಧಿಕಾರ ಮುಖ್ಯ ಅಲ್ಲ ಈ ದೇಶದ ಭವಿಷ್ಯಕ್ಕೋಸ್ಕರ ಒಬ್ಬ ಆರ್ಥಿಕ ಬೇಕು ಅಂತ ಹೇಳಿ ಮನಮೋಹನ್ ಸಿಂಗ್ ಅವರನ್ನ ನೇಮಕ ಮಾಡಿ ಒಂದು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದಂತ ಇತಿಹಾಸ ಪ್ರಜಾಪ್ರಭುತ್ವದ ವ್ಯವಸ್ಥೆನೆ ಅತಿ ದೊಡ್ಡ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ದನ್ನ ನಾವೆಲ್ಲ ಇಲ್ಲಿ ಸ್ಮರಿಸ್ಬೋದು ಒಬ್ಬ ಸರಳತೆ ಒಂದು ದೊಡ್ಡ ಹೆಸರು ಒಂದು ಮಾತು ಕೂಡ ಬಹಳ ಋದುವಾದಂತಹ ಮಾತು ಯಾವಾಗಲೂ ಕೂಡ ಗಾಂಭೀರ್ಯತೆ ಪ್ರಾಮಾಣಿಕತೆ ಆಡಳಿತದಲ್ಲೂ ಕೂಡ ಈ ದೇಶವನ್ನ ಎಲ್ಲ ರಂಗದಲ್ಲೂ ಕೂಡ ಆಂತರಿಕವಾದ ವಿಚಾರ ಇರ್ಬೋದು ಹೊರಗಡೆ ದೇಶಗಳ ಜೊತೆ ಇರುವಂತಹ ಒಂದು ಸಂಬಂಧ ಇರ್ಬೋದು ಮತ್ತು ಅವರ ಕಾಲದಲ್ಲಿ ಕೊಟ್ಟಂತ ಅನೇಕ ಕಾಯ್ದೆಗಳು ಇವತ್ತು ನಾವೇನು ಬಡವರಿಗೋಸ್ಕರ ಮನ್ರೇಗಾ ಅಂತ ಏನು ನಾವು ನಮ್ಮ ಹಳ್ಳಿಲಿ ಗ್ರಾಮೀಣ ಪ್ರದೇಶದ ಬದುಕಿನಲ್ಲಿ ಉದ್ಯೋಗ ಗ್ಯಾರಂಟಿಯನ್ನು ಸೃಷ್ಟಿ ಮಾಡಿದ್ದೇವೆ ಒಬ್ಬ ಆರ್ಥಿಕ ತಜ್ಞ ಬಡವರ ಬದುಕಿನ ಬಗ್ಗೆ ಒಂದು ರೂಪವನ್ನು ಕಲಿಸಿಕೊಟ್ಟಂತ ಒಬ್ಬ ಹಿರಿಯ ನಮ್ಮ ನಾಯಕರು ಜೊತೆಗೆ ರೈಟ್ ಟು ಎಜುಕೇಶನ್ ರೈಟ್ ಟು ಇನ್ಫಾರ್ಮೇಶನ್ ಯಾರು ಇದಕ್ಕಿನ್ನ ಇನ್ಯಾರು ಈ ದೇಶಕ್ಕೆ ಇಂಥ ಕಾಯ್ದೆಗಳನ್ನು ಕೊಟ್ಟು ಹಾರ ಬದ್ಧತೆ ಕಾಯ್ದೆ ಇದನ್ನೆಲ್ಲ ಕೂಡ ಅವರ ವಿಚಾರ ನಾವೇನಾದ್ರು ಮಾತಾಡ್ಕೊಂಡು ಹೋದ್ರೆ ಎಷ್ಟು ಗಂಟೆಗಳು ಬೇಕಾದರೂ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ ಎಲ್ಲ ವರ್ಗದ ಜನರಿಗೆ ಇವತ್ತು ರೈತರಿಂದ ಹಿಡಿದು ರೈತರಿಗೆ ಸಾಲ ಮನ್ನಾ ಮಾಡಿದಂಥ ಒಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡಿ ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ನಾವು ಬರೀ ಬೇರೆಯವರು ಮಾತ್ರ ನಾವು ಮನ್ನಾ ಮಾಡೋದಲ್ಲ ರೈತರಿಗೂ ಕೂಡ ನಾವು ಸಹಾಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದನ್ನು ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ವಿಶೇಷವಾಗಿ ನಗರಗಳಿಗೂ ಕೂಡ ಜವಾಹರಲಾಲ್ ನೆಹರು ಅವರ ಹೆಸರಿನಲ್ಲಿ ಅಂತ ಅಂತೇಳಿ ಒಂದು ಕಾರ್ಯಕ್ರಮವನ್ನೇ ರೂಪಿಸಿ ಬೆಂಗಳೂರು ಈ ನಮ್ಮ ರಾಜ್ಯಕ್ಕೆ ನೀವು ನಾನು ಹೇಳೋದಾದರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಫ್ಲೈಓರು ನೆಲಮಂಗ್ಲಿಂದ ಏರ್ಪೋರ್ಟ್ ಏರ್ಪೋರ್ಟಿಂದ ಫ್ಲೈಓವರು ನಮ್ಮ ಇದು ರೋಡು ರೋಡು ಇವೆಲ್ಲ ಕೂಡ ಬೆಂಗಳೂರು ನಗರಕ್ಕೆ ಇಷ್ಟು ನೀವು ಶಕ್ತಿ ಕೊಡ್ತಾ ಇದ್ದೀರಿ ಇಷ್ಟು ಆರ್ಥಿಕವಾದಂಥ ಸಹಾಯ ಮಾಡ್ತಾ ಇದ್ದೀರಿ ಬೆಂಗಳೂರು ನಗರಕ್ಕೆ ಅಂತೇಳಿ ಅತಿ ಹೆಚ್ಚು ಬೆಂಗಳೂರು ನಗರವನ್ನು ಕರ್ನಾಟಕ ರಾಜ್ಯವನ್ನು ಪ್ರೀತಿ ಮಾಡಿದಂಥ ನಮ್ಮ ಪ್ರಧಾನಮಂತ್ರಿಗಳನ್ನು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಾವು ಒಂದು ದೊಡ್ಡ ಐತಿಹಾಸಿಕವಾದಂಥ ಸಭೆಯನ್ನು ಇಟ್ಟಿದ್ದು ತಾವೆಲ್ಲ ಗಮಿಸಿದ್ರಿ ಒಬ್ಬ ಆರ್ಥಿಕ ಎಕನಾಮಿಕ್ ಲಿಬರೈಸೇಷನ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸು ಏನೆಲ್ಲ ಗಂಟು ಗಟ್ಟಲೆ ಮಾತಾಡ್ಬೋದು ನಾವು ಅದನ್ನು ಬೇರೆ ಸಂದರ್ಭದಲ್ಲಿ ನಾವು ಮಾತಾಡ್ತೇವೆ ಇವತ್ತು ನಾವು ಕಾಂಗ್ರೆಸ್ ಎಕ್ಸ್ಟೆಂಡೆಡ್ ವರ್ಕ್ ಕಮಿಟ್ ಕಮಿಟಿ ಮಹಾತ್ಮ ಗಾಂಧೀಜಿಯವರು ನಾಯಕತ್ವ ವಹಿಸಿದ್ದನ್ನ ಬಗ್ಗೆ ನಾವೆಲ್ಲ ಸ್ಮರಿಸ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವೆಲ್ಲ ಸಭೆ ಮಾಡಿದ್ದು ಆ ಸಭೆ ನಿರ್ಣಯನ ಈಗಾಗಲೇ ನಾವು ನಿಮಗೆಲ್ಲ ನಾವು ತಿಳಿಸಿದ್ದೇವೆ ಆದರೆ ಇಂಥ ಒಂದು ತೊಂದರೆ ಆದ ದೃಷ್ಟಿಯಿಂದ ನಾಳೆ ಏನು ನಾವು ಇಟ್ಕೊಂಡಿದ್ದಂಥ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನದ ಏನು ಬೃಹತ್ ಸಮಾವೇಶ ಏನು ನಾವು ಇಟ್ಕೊಂಡಿದ್ದೇವೆ ಅದನ್ನು ನಾವು ಸದ್ಯಕ್ಕೆ ರದ್ದು ಮಾಡಿದ್ದೇವೆ ಮುಂದಕ್ಕೆ ಯಾವ ರೀತಿ ಕಾರ್ಯಕ್ರಮ ಯಾವ ರೀತಿ ಅದನ್ನು ರೂಪಿಸ್ತೇವೆ ಅಂತೇಳಿ ನಾನು ನಮ್ಮ ವರಿಷ್ಠತ್ರ ಚರ್ಚೆ ಮಾಡಿ ತಮಗೆಲ್ಲ ನಾನು ತಿಳಿಸ್ತೇನೆ ಈಗ ನಾನು ಎಲ್ಲ ನಮ್ಮ ನಾಯಕರುಗಳಿಗೆ ರಾಜ್ಯದ ವಿವಿಧ ಮೂಲೆಯಿಂದ ಬರುವಂಥ ನಾಯಕರುಗಳಿಗೆ ನಾನು ಯಾಕೆಂದ್ರೆ ಅವರೆಲ್ಲ ವಾಹನಗಳಲ್ಲಿ ಹೊಟ್ಟಿರ್ತಾರೆ ಅನೇಕ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಾರೆ ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ ಈ ಕಾರ್ಯಕ್ರಮ ರದ್ದಾಗಿದೆ ಆದರೆ ಹತ್ತುವರೆ ಗಂಟೆ ಹನ್ನೊಂದು ಗಂಟೆ ಸ ಹತ್ತುವರೆ ಗಂಟೆ ಸಂದರ್ಭದಲ್ಲಿ ನಾವು ಅದೇ ಒಂದು ಏನು ವೇದಿಕೆ ನಿರ್ಮಾಣ ಮಾಡಿದ್ದೇವೆ ಆ ಜಾಗದಲ್ಲೇ ಅವರಿಗೆ ಗೌರವವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಏಕೆಂದರೆ ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ಏಕೆಂದರೆ ಭಾಳ ಜನ ಹೊರಗಡೆಯಿಂದ ಬಂದುಬಿಟ್ಟಿದ್ದಾರೆ ಅವರೆಲ್ಲರೂ ಕೂಡ ಗೌರವನ್ನ ಸಲ್ಲಿಸುವಂತ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕಾದ್ದು ನಮ್ಮ ಕರ್ತವ್ಯ ಸೊ ಅದೇ ವೇದಿಕೆಯಲ್ಲಿ ಎಷ್ಟು ಹತ್ತುವರೆ ಗಂಟೆಗೆ ಒಂದು ಹಾಫ್ ಅವರ್ ಬೇಕಾದ್ರೆ ಹತ್ತುವರೆ ಗಂಟೆಗೆ ನಾನು ಎಲ್ಲ ನಾಯಕರುಗಳು ಯಾರು ಬೆಂಗಳೂರಿಗೆ ಬೆಂಗಳೂರಿಂದ ಬಂದಿದ್ದೀರಿ ಹೊರಗಡೆಯಿಂದ ಬಂದಿದ್ದೀರಿ ರಾಜ್ಯದ ಮೂಲ ಮೂಲೆಯಿಂದ ಬಂದಿದ್ದೀರಿ ತಾವಿದ್ದು ಆ ಒಂದು ಸಭೆಯಲ್ಲಿ ಗೌರವನ್ನ ಸಲ್ಲಿಸುವಂಥ ಒಂದು ಸಭೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನೆಲ್ಲರೂ ಕೂಡ ನಾವು ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೇವೆ ಮತ್ತು ನಮ್ಮ ಪ್ರೊಟೋಕಾಲು ನಮ್ಮ ಏನು ನಮ್ಮ ಟೀಮ್ ಏನಿದೆ ಕೆ ಪಿ ಸಿ ಸಿ ಅವರು ನಾವು ಹೊರಗಡೆಯಿಂದ ಸುಮಾರು ಈಗಾಗಲೇ ನೂರ ನಲವತ್ತು ಜನ ಎಂ ಪಿಗಳು ಬಂದಿದ್ದಾರೆ ಲೀಡರ್ಸ್ ಬಂದಿದ್ದಾರೆ ಎಲ್ಲರೂ ಕೂಡ ಅವರು ಹೋಗೋವರೆಗೂ ಕೂಡ ನೀವು ಅವರ ಏನು ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕಾಗಿದೆ ಅವರ ಗೌರವದಿಂದ ಕಳಿಸುವವರು ಕೂಡ ಅವ್ರನ್ನ ನೀವು ಎಲ್ಲ ನೋಡ್ಕೊಳ್ಬೇಕಾಗ್ತದೆ ಸೊ ಅದರಿಂದ ನೀವು ಯಾರು ಕೂಡ ಮಧ್ಯೆ ಅವ್ರನ್ನ ಬಿಟ್ಟು ಹೋಗ್ಬಾರ್ದು ಅದನ್ನ ಮುಂದುವರಿಸಬೇಕು ಕೊನೆಯ ಫ್ಲೈಟ್ ಅವ್ರಿಗೆ ಹಚ್ಚೋವರೆಗೂ ಅವ್ರ ಊರಿಗೆ ತಲುಪೋವರೆಗೂ ಕೂಡ ನೀವು ಅವ್ರನ್ನ ಮೊದಲಿಂದ ಏನು ನಿಮಗೆ ಜವಾಬ್ದಾರಿ ವಹಿಸಿದ್ದೋ ಆ ಕೆಲಸ ನಾನು ಮುಂದುವರಿಸಬೇಕು ಇವತ್ತು ನಾವೀಗಲೇ ಇಂಡಿಗೂ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ದೆಹಲಿಗೂ ಕೂಡ ನಾನು ಮಾತಾಡ್ತಾ ಇದ್ದೀನಿ ಸಾಯಂಕಾಲ ಐದು ಗಂಟೆ ಇದ್ದಂಥ ಫ್ಲೈಟನ್ನು ಪ್ರಿಪೋರ್ ಮಾಡಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಅದು ಸದ್ಯದಲ್ಲೇ ನಾನು ಎಲ್ಲರಿಗೂ ಕೂಡ ತಿಳಿಸ್ತೇನೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತೇನೆ ಸಂಬಂಧಪಟ್ಟಂತ ಎಲ್ಲ ಎಂ ಪಿಸ್ ಯಾರು ಇಲ್ಲಿದ್ದಾರೆ ಇದ್ದಾರೆ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಯಾರಿದ್ದಾರೆ ಪಿ ಸಿ ಸಿ ಪ್ರೆಸಿಡೆಂಟ್ಸ್ ಯಾರು ಇದ್ದಾರೆ ವಿಶೇಷವಾದ ನಮ್ಮ ಕಾರ್ಯದರ್ಶಿಗಳು ಯಾರು ಇಲ್ಲಿ ಇದ್ದಾರೆ ಎಲ್ಲರಿಗೂ ಕೂಡ ನಮ್ಮ ಚೀಫ್ ಮಿನಿಸ್ಟರ್ಸ್ಗೆ ಗೊತ್ತೇ ಆಗ್ತದೆ ಬೆಡ್ ಬೇರೆಯವರು ಕೂಡ ಎಲ್ಲರಿಗೂ ಕೂಡ ನೀವು ತಿಳಿಸಬೇಕಾಗ್ತದೆ ನಾನು ಕೂಡ ಎಷ್ಟೊತ್ತಿಗೆ ಫ್ಲೈಟ್ ಬರ್ತದೆ ಏನು ಅಂತ ವ್ಯವಸ್ಥೆ ಏನ್ ಮಾಡಿದೀವಿ ಅಂತ ತಿಳಿಸ್ತಾ ಇದೆ ತಾವೆಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ಕೊಳ್ತೇನೆ ನಮ್ಮ ಲೀಡರ್ಸ್ ಮನವಿ ಮಾಡ್ಕೊಳ್ತೇನೆ ಕೆ ಪಿ ಸಿ ಆಫೀಸ್ಗಳ್ಸ್ ಮನವಿ ಮಾಡ್ಕೊಳ್ತೇನೆ ನಮ್ಮ ಶಾಸಕರುಗಳಿಗೆ ಮಂತ್ರಿಗಳಿಗೂ ನಾನು ಮನವಿ ಮಾಡ್ಕೊಳ್ತೇನೆ ಅವ್ರನ್ನ ಯಾವ ರೀತಿ ನಾವು ಗೌರವದಿಂದ ಕರ್ಕೊಂಡು ಬಂದೋ ಅದೇ ರೀತಿ ವಾಪಸ್ಸು ಅವ್ರನ್ನ ದೆಹಲಿಗೆ ಹೋಗ್ತಾರೋ ಅವ್ರ ಊರಿಗೆ ಹೋಗ್ತಾರೋ ಎಲ್ಲರಿಗೂ ಕೂಡ ಎಂ ಪಿ ಸಲ್ಲ ಬಹುಶಃ ದೆಹಲಿಗೆ ಹೋಗಬೇಕಾದಂಥ ವ್ಯವಸ್ಥೆ ಮಾಡಬೇಕಾಗ್ತದೆ ಅದಕ್ಕೆ ನಾನು ಸಿದ್ಧತೆಯನ್ನು ನಾನು ಮಾಡಿಕೊಳ್ತೇನೆ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಕಚೇರಿಗಳೆಲ್ಲ ನಾಳೆ ಸರ್ಕಾರ ಈಗಾಗಲೇ ನಾವು ಗೌರವನ್ನ ಸಲ್ಲಿಸಬೇಕಾಗಿದೆ ಸರ್ಕಾರ ರಜೆ ಘೋಷಣೆ ಮಾಡಿದೆ ಸೊ ಆ ದೃಷ್ಟಿಯಿಂದ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ರದ್ದಾಗಿದೆ ಸರ್ಕಾರಿ ಕಾರ್ಯಕ್ರಮಗಳನ್ನ ಮತ್ತು ನಮ್ಮ ಪಕ್ಷದ ಕಾರ್ಯಕ್ರಮ ಇದೊಂದು ಮಾರ್ನಿಂಗ್ ಒಂದು ಬಿಟ್ರೆ ಮಿಕ್ಕಿದ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ರದ್ದು ಮಾಡಿದ್ದೇವೆ ದಯವಿ ಒಂದು ವಾರ ಏನು ಸರ್ಕಾರ ಶೋಕ ಆಚರಣೆ ಮಾಡಬೇಕು ಅಂತಿದೆ ಅದನ್ನು ನಾವು ಯಥಾರ್ಥಿಸಿ ನಾವು ಮುಂದುವರಿಸಿ ಇಲ್ಲಿ ಲೈಟಿಂಗ್ ವ್ಯವಸ್ಥೆ ಏನಿದೆ ಅದನ್ನ ನಾನು ಬೆಳಗ್ಗೆ ನಾನು ಚೀಫ್ ಮಿನಿಸ್ಟರ್ ನಾನು ಮಾತಾಡ್ಬಿಟ್ಟು ನಾನು ಮತ್ತೆ ನಿಮಗೆ ನಾನು ಏರ್ಪಾಟನ್ನು ತಮಗೆ ತಿಳಿಸ್ತೀನಿ ಯಾಕೆಂದರೆ ಬಹಳ ಸಾರ್ವಜನಿಕರು ಇದ್ರ ಬಗ್ಗೆ ಬಹಳ ತರಾತುರಿಯಿಂದ ಲಕ್ಷಾನ್ ಜನ ಬಂದು ನೋಡ್ತಾ ಇದ್ದಾರೆ ಆ ವಿಚಾರದಲ್ಲಿ ಏನಿದೆ ಅನ್ನೋದನ್ನ ನಾನು ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ನಿಮಗೆ ಮುಂದಕ್ಕೆ ನಾನು ತಿಳಿಸ್ತೇನೆ ಖಂಡಿತ ನಾನು ಪಕ್ಷದ ಒಬ್ಬ ಅಧ್ಯಕ್ಷರಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲವೆಲ್ಲ ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲರೂ ಕೂಡ ಹೋಗ್ಬೇಕಾಗ್ತದೆ ಬಹುತೇಕರು ಲೀಡರ್ಸ್ ಎಲ್ಲ ಎಲ್ಲರಿಗೂ ಪರಿಚಯ ಇರೋರು ನಾವೆಲ್ಲ ಎಲ್ಲ ಕೈ ಕಳಿ ಕೆಲಸ ಮಾಡಿರೋರು ನಾವೆಲ್ಲ ಖಂಡಿತ ಹೋಗ್ಬೇಕಾಗ್ತದೆ ಅದಕ್ಕೆ ಸಪರೇಟ್ ಆಗಿ ನಾವು ಚೀಫ್ ಮಿನಿಸ್ಟರ್ ಮಾತಾಡ್ಬಿಟ್ಟು ನಿಮ್ಗೆ ತಿಳಿಸ್ತೇವೆ ಸೊ ಐ ಆಮ್ ವೆರಿ ಸಾರಿ ಟು ಇನ್ಫಾರ್ಮ್ ಆಲ್ ಆಫ್ ಯು ಅವರ್ ಪದ್ಮಭೂಷಣ್ ಡಾಕ್ಟರ್ ಮನಮೋಹನ್ ಸಿಂಗ್ ಈಸ್ ನೋ ಮೋರ್ ಇಟ್ ವಾಸ್ ಅ ವೆರಿ ಗ್ರೇಟ್ ಇಂಪಾರ್ಟೆಂಟ್ ಅಕೇಶನ್ that we all are trying to celebrate and we had organized an important event in the history of uh, Belga and the Congress party. And this was a, a moment which, which would create an history uh, remembering Gandhiji and his contribution to this nation. Uh, today, all of you know that we have lost our great leader, the former Prime Minister and the former ACC President, economist, we uh, have served this country, gave a lot of strength into all sections of the society. is yes, no more. Uh, we had organized Jai Bapu, Jai Bim, Jai Samira, rally tomorrow. Uh, and now, my all my leaders, uh, three important leaders my General Secretary, my, our uh, ACC President, uh, Malikajan Kageji, Rahulji. And the ACS General Secretary organized in Gopal, Three of them just have to uh, delay immediately on a special aircraft. And uh, we are trying to arrange for all other MPs also. Uh, because all the senior leaders are here. Almost uh, more than uh, 500 leaders across the nation have come here. So we are trying to make them arrangements tomorrow morning. In the midnight, uh, we can't make any arrangements to them. But I am appealing to all my leaders who are here. Uh, are doing their protocol duty and serving them, uh, well, to see to take care of them till they leave the city. So the program which has been organized tomorrow stand cancelled in the honor of our great leader. At 10:30, uh, all of us who are here, I request all of them to join us. We will have to we will have to do our prayers and the mourning morning in the CPAT grounds I appeal to all the leaders of Baraga and who have been here in Berg to participate in the uh, morning program <laughs> the government has uh, government has already declared a seven day morning and tomorrow will be the holiday it will be declared myself and my chief minister and like, all my colleagues, Many of us are colleagues. We are leaving to uh, Delhi uh, to participate in that uh, uh, final uh, yes, funeral of our leader. Well, thank you. Thank you. Thank yes, you. Thank you. All the government programs and our party programs. And cancel except the morning programs. Thank you. Thank you. Thank you sir.